ಅಂಗನವಾಡಿ ಬಿಸಿಯೂಟ ನೌಕರರ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಶಿವಮೊಗ್ಗದ ಜಿಲ್ಲಾಧಿಕಾರಿ ಕಚೇರಿ ಎದುರು ಕರ್ನಾಟಕ ರಾಜ್ಯ ಅಕ್ಷರ ದಾಸೋಹ ನೌಕರರ ಸಂಘದವರು ಪ್ರತಿಭಟನೆಯನ್ನ ನಡೆಸಿದರು. ಬಿಸಿಯೂಟ ನೌಕರರ ವಿವಿಧ ಬೇಡಿಕೆ ಈಡೇರಿಸುವ ಭರವಸೆ ನೀಡಿದ್ರೂ ಇದುವರೆಗೂ ಕಾರ್ಯರೂಪಕ್ಕೆ ಬಂದಿಲ್ಲ. ಕೂಡಲೇ ವಿವಿಧ ಬೇಡಿಕೆ ಈಡೇರಿಸಬೇಕೆಂದು ಜಿಲ್ಲಾಧಿಕಾರಿಗೆ ಮನವಿ ಪತ್ರ ಸಲ್ಲಿಕೆ ಮಾಡಿದರು. ಬಿಸಿಯೂಟ ನೌಕರರಿಗೆ ಪೆನ್ಷನ್ ಕೊಡಬೇಕು, ಗೌರವಧನ ಹೆಚ್ಚಳ ಸೇರಿದಂತೆ ಹಲವು ಬೇಡಿಕೆಗಳ ಈಡೇರಿಕೆ ಮಾಡುವಂತೆ ಒತ್ತಾಯಿಸಿದ್ದಾರೆ. ಈ ವೇಳೆ ಸಂಸದರಿಗೂ ಮನವಿ ಪತ್ರ ಸಲ್ಲಿಕೆ ಮಾಡಿದರು.
ಕಾರ್ಮಿಕರ ಬೇಡಿಕೆಗಳು, ಕಾರ್ಮಿಕರ ಬೇಡಿಕೆಗಳು, ಇಂಕಿಲು ಇಂಕಿಲು ಸಿಐಟಿಯು ಸಿಐಟಿಯು ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬರಲಿ. ಇಂಕಿಲು ಇಂಕಿಲು ಸಿಐಟಿಯು ಸಿಐಟಿಯು
ಬೇಕು.
ಜಿಂದಾಬಾದ್ ಜಿಂದಾಬಾದ್.
ನೀವೆಲ್ಲ ಕೂತ್ಕೊಳ್ರಿ, ಎಲ್ಲರೂ ಕೂತ್ಕೊಳ್ರಿ.
ಬಂಧುಗಳೇ,
ಒಂದು ಫೋಟೋ.
ಬಂಧುಗಳೇ, ಏನು ನಿನ್ನೆಯಿಂದ 23ರಿಂದ 25ರವರೆಗೆ ಧರಣಿಯನ್ನ ಮಾಡಬೇಕು, ಸಂಸದರ ಕಚೇರಿ ಮುಂದೆ ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನ ತರಬೇಕು. ಹಾಗೇನೆ ಏನು ಅನುದಾನ ಪ್ರತಿ ಬಜೆಟ್ನಲ್ಲೂ ಕಡಿಮೆ ಆಗ್ತಾ ಇದೆ, ಧರಣಿಯನ್ನು ಮಾಡ್ತಾ ಇದ್ದೀವಿ. ನಿನ್ನೆನೂ ಕೂಡ ಸಂಸದರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಇವತ್ತು DC ಅವರ ಮುಖಾಂತರ ಪ್ರಧಾನಮಂತ್ರಿ ಅವರಿಗೆ ಹಾಗೇನೆ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಕೊಡೋದಿದೆ. ದಯಮಾಡಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಇವತ್ತು ತಮ್ಮ ಮುಂದೆ ಬಂದಿದ್ದಾರೆ. ಈ ಮನವಿಯನ್ನ ಸ್ವೀಕಾರ ಮಾಡಿ ಪ್ರಧಾನಮಂತ್ರಿಯವರಿಗೆ ಹಾಗೇನೆ ಮಾನ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವ್ರಿಗೆ ಕಳಿಸ್ಕೊಟ್ಟು ಕಾರ್ಮಿಕರ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ತಾವು ಕೂಡ ಒತ್ತಡವನ್ನ ಹಾಕ್ಬೇಕು ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ನಾವು ವಿನಂತಿಯನ್ನು ಮಾಡ್ತಾ ಈ ಮನವಿಯನ್ನ ಸ್ವೀಕರಿಸಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತಾ ಇದ್ದೀವಿ.
ಏನು ಎರಡನೇ ದಿನ ಹೋರಾಟಕ್ಕೆ ನಾವು ಕಾಲಿಟ್ಟಿದ್ದೀವಿ. ಇಡೀ ದೇಶದಲ್ಲಿ 23, 24, 25 ರಾಜ್ಯಾದ್ಯಂತ ಮತ್ತು ರಾಷ್ಟ್ರಮಟ್ಟದಲ್ಲಿ ಸಂಸದರ ಕಚೇರಿ ಮುಂದೆ ಒಂದು ನಾವು ಎಲ್ಲ ಕಾರ್ಮಿಕರು ತೀರ್ಮಾನ ಮಾಡಿ ಹೋರಾಟಕ್ಕೆ ಕೂತಿದ್ವಿ.
ನಿನ್ನೆ ನಮ್ಮ ಜಿಲ್ಲೆಯ ಸಂಸದರು ಬಂದು ನಮ್ಮ ಅಂಗನವಾಡಿ ಮತ್ತು ಬಿಸಿಯೂಟ ನೌಕರನ ಬೇಡಿಕೆಯನ್ನು ತಗೊಂಡು ಮಾತಾಡಿದ್ದಾರೆ. ನಿಮ್ಮ ಬಗ್ಗೆ ಚರ್ಚೆ ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಅಂತೇಳಿ. ಅದೇ ರೀತಿಯಾಗಿ ರಾಜ್ಯ ಸರ್ಕಾರನೂ ಸಹ ಬಿಸಿ ಊಟ ಮತ್ತು ಅಂಗನವಾಡಿ ನೌಕರನ್ನ ಚರ್ಚೆ ಮಾಡಲಿ ಅಂತೇಳಿ ಇವತ್ತು ಜಿಲ್ಲಾಧಿಕಾರಿ ಮುಖಾಂತರ ಮನವಿಯನ್ನು ಸಲ್ಲಿಸಿದ್ದೀವಿ. ನಮ್ಮಲ್ಲಿ ಕೇಂದ್ರ ಸರ್ಕಾರ ಬಿಸಿ ಊಟಕ್ಕೆ ಹೆಚ್ಚು ಹಣವನ್ನು ಬಿಡುಗಡೆ ಆಗಬೇಕು. ಹಿಂದೆ ಕೊಟ್ಟಂಥ ಹಣವನ್ನು ವಾಪಸ್ ತಗೊಂಡಿದ್ದಾರೆ, ಅದು ಬಜೆಟಲ್ಲಿ ಮತ್ತೆ ನಮಗೆ ಬಿಡುಗಡೆ ಆಗಬೇಕು. ಬಿಸಿ ಊಟ ನೌಕರರಿಗೆ ಪೆನ್ಷನ್ ಕೊಡಬೇಕು, ಇಡಿಗಂಟು ಕೊಡಬೇಕು, ಮತ್ತು ಸಂಭಾವನೆ 1,000 ರೂಪಾಯಿ ಮಾಡಿದಂಥದ್ದು ಕೇಂದ್ರ ಸರ್ಕಾರದಲ್ಲಿ 10 ವರ್ಷದ ಹಿಂದೆನೇ ಮಾಡಿದ್ರು. ಆ ಸಂಭಾವನೆ ಇದುವರೆಗೂ ನಮಗೆ ಬಿಡುಗಡೆ ಆಗಿಲ್ಲ, ಕೇಂದ್ರ ಸರ್ಕಾರದಿಂದ ಕೊಡಬೇಕು ಅಂತೇಳಿ. ಮತ್ತು ಇದೇ ರಾಜ್ಯ ಸರ್ಕಾರ ಇಲ್ಲಿ ಕಾಂಗ್ರೆಸ್ ಇದೆ, ಆರನೇ ಪ್ರಣಾಳಿಕೆಯಲ್ಲಿ ನಮ್ಮನ್ನು ಬಿಸಿ ಊಟ ನೌಕರಿಗೆ ಮತ್ತು ಅಂಗನವಾಡಿ ನೌಕರರಿಗೆ ಆಶಾದವರಿಗೆ 6,500 ರೂಪಾಯಿ 15,000 ರೂಪಾಯಿ ನಾವು ಕೊಡ್ತೀವಿ ಅಂತೇಳಿ ಆರನೇ ಭಾಗ್ಯ ಯೋಜನೆಯನ್ನು ಹೇಳಿಬಿಟ್ಟು ಈಗ ಕಾಂಗ್ರೆಸ್ ಸರ್ಕಾರ ಬಂದು ಈಗ 6ನೇ ತಿಂಗಳ ಹತ್ತತ್ರ ಬಂದಿದೆ. ಸಿದ್ದರಾಮಯ್ಯರ ಗಮನಕ್ಕೆ ನಾವು ಇದನ್ನೇ ಹೇಳ್ತಿರೋದು, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರ ಗಮನಕ್ಕೆ, ಮತ್ತು ನಮ್ಮ ಜಿಲ್ಲೆಯಲ್ಲೇ ಇದ್ದಾರೆ ಶಿಕ್ಷಣ ಮಿನಿಸ್ಟ್ರು ಮಧು ಬಂಗಾರಪ್ಪನವರು. ಫೆಬ್ರವರಿ 16ರಲ್ಲಿ ನಮ್ಮ ಹೋರಾಟ ಇತ್ತು, ಹಿಂತೆಗೆಯಕ್ಕೆ ಹೇಳಿದರು. ನಿಮ್ಮ ಬೇಡಿಕೆ ನಾವು ಈಡೇರಿಸ್ತೇವೆ, 1,000 ರೂಪಾಯಿ ಅಲ್ಲ ನಿಮ್ಗೆ 6,500 ರೂಪಾಯಿ ನಮ್ಮ ಪ್ರಣಾಳಿಕೆಯಲ್ಲಿ ಇರೋ ಪ್ರಕಾರ ನಾವು ಕೊಡ್ತೀವಿ ಅಂತೇಳಿ ಮಾತುಕತೆ ಮಾಡಿ ರೈಟಿಂಗಲ್ಲಿ ಲೆಟ್ರು ಸಹ ಕೊಟ್ಟು ಇದುವರೆಗೂ ಸಹ ಮಿನಿಸ್ಟ್ರು ನಮ್ಮೊಟ್ಟಿಗೆ ಮಾತುಕತೆ ಆಗ್ತಾ ಇಲ್ಲ. ಹಾಗಾಗಿ ನಾವು ಇವತ್ತು ನಿನ್ನೆ ಇವತ್ತು ಹಗಲು ರಾತ್ರಿ ಹೋರಾಟ ಮಾಡಿ ಮನವಿಯನ್ನು ಸರ್ಕಾರ ಕೊಡ್ತಾ ಇದ್ದೀವಿ. ಆದಷ್ಟು ಬೇಗ ನಮಗೆ ಬಿಡುಗಡೆ ಆಗಬೇಕು. ನಾವೆಲ್ಲ ಏನು ನಮ್ಮ ಪ್ರಮುಖ ಬೇಡಿಕೆಗಳಿದೆ ಅವನ್ನ ಬಿಡುಗಡೆ ಆದರೆ ನಮ್ಮ ಹೋರಾಟನ ಇಲ್ಲಿಗೆ ಮಟ್ಕೊಂಡು ಮಾಡ್ತೇವೆ. ಇಲ್ಲ ಅಂದರೆ ಇನ್ನೂ 4-5 ದಿವಸ ತೀರ್ಮಾನ ಮಾಡಿ ಫೆಬ್ರವರಿ ಬಜೆಟಲ್ಲಿ ಮತ್ತೆ ನಾವು ಮುಂದಕ್ಕೆ ಹೋರಾಟವನ್ನು ತಗೊಂಡು ಹೋಗ್ತಾ ಇದ್ವಿ. ಇವತ್ತು ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಜಿಲ್ಲೆಯ ಸಂಸದರು ನಮ್ಮ ಮನವಿಯನ್ನು ಸ್ವೀಕರಿಸಿದ್ದಾರೆ. ಅವರಿಗೆ ನಮ್ಮ ಸಂಘಟನೆ ಪರವಾಗಿ ಅಭಿನಂದನೆ ತಿಳಿಸ್ತಾ ನಾವು ನಮ್ಮ ಇವತ್ತು ಹೋರಾಟವನ್ನು ಮಟಕು ಮಾಡ್ತಾ ಇದ್ದೀವಿ.
ಸಂಗತಿಗಳೇ, ಇವತ್ತು ನಾವು ಈ ದಿನ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರರ ಸಂಘದಿಂದ shivamogga ದ DC ಕಚೇರಿಯ ಮುಂದೆ ಪ್ರತಿಭಟನೆಯ ಒಂದು ಸಭೆಯನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ಪ್ರತಿಭಟನೆಯಲ್ಲಿ ನಾವು ಗ್ರಾಮ ಪಂಚಾಯತಿ ನೌಕರರ ವಿವಿಧ ಬೇಡಿಕೆಗಳಾದ ಕನಿಷ್ಠ ವೇತನ 31,000 ನಿಗದಿಯಾಗಬೇಕು, ಮತ್ತು ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ನೌಕರರಿಗೆ ಅನುಮೋದನೆ ಏಕಕಾಲದಲ್ಲಿ ಆಗಬೇಕು, ಮತ್ತು ಅನುಮೋದನೆ ಆಗಿ ನಮ್ಮ ಗ್ರಾಮ ಪಂಚಾಯತಿ ನೌಕರರು ನಿವೃತ್ತಿಗೊಂಡಲ್ಲಿ ಅವರಿಗೆ ಪಿಂಚಣಿ ವ್ಯವಸ್ಥೆ 6,000 ರೂಪಾಯಿ ನಿಗದಿ ಆಗಬೇಕು ಅಂತ ಹೇಳಿ ನಮ್ಮ ಗ್ರಾಮ ಪಂಚಾಯತಿಯ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ನಾವು ರಾಜ್ಯ ಸರ್ಕಾರದ ಮುಂದೆ ಈ ಬೇಡಿಕೆಗಳನ್ನು ಈಡೇರಿಸೋಕ್ಕೆ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ನಾವು ನವೆಂಬರ್ 7 ಬೆಂಗಳೂರಲ್ಲಿ ನಾವು ಪ್ರತಿಭಟನೆ ಮಾಡಿದಾಗ ಕೆಲವೊಂದು ಬೇಡಿಕೆಗಳನ್ನು ಗ್ರಾಮ ಪಂಚಾಯತ್ ನೌಕರಿಗೆ ಈಡೇರಿಸ್ತೀವಿ ಅಂತೇಳಿ ಭರವಸೆ ಕೊಟ್ಟು ಕೆಲವೊಂದು ಬೇಡಿಕೆಗಳು ಮಾತ್ರ ಈಡೇರಿಸಿದರೆ ಇನ್ನೂ ಹಲವು ಬೇಡಿಕೆಗಳು ನಮಗೆ ರಾಜ್ಯ ಸರ್ಕಾರ ಕೊಡೋದರಲ್ಲಿ ವಿಫಲವಾಗಿದೆ. ಇನ್ನೂ ಅನೇಕ ಬೇಡಿಕೆಗಳು ನಮಗೆ ನೀಡಬೇಕು ಮತ್ತು ಕೇಂದ್ರ ಸರ್ಕಾರದಿಂದ ಬರುವಂತಹ ಕಾರ್ಮಿಕರಿಗೆ ನಮಗೇನು ಹಣ ಇದೆ ಅದು ಹೆಚ್ಚಿನ ಮಟ್ಟದಲ್ಲಿ ಕಾರ್ಮಿಕರಿಗೆ ಒದಗಿಸ್ಬೇಕು ಮತ್ತು ರಾಜ್ಯ ಸರ್ಕಾರದಿಂದ ಕಾರ್ಮಿಕರಿಗೆ ಏನು ಇವತ್ತು ಸೌಲಭ್ಯ ನೀಡ್ತಿದೆ ಅದು ಕುಂಠಿತವಾಗ್ತಿದೆ. ಅದು ಸಹ ನಮಗೆ ಕಾರ್ಮಿಕರಿಗೆ ನೇರವಾಗಿ ತಲುಪಬೇಕು. ಅದು ಯಾವುದು ಈಗ ವ್ಯವಸ್ಥೆಯಲ್ಲಿ ಬರ್ತಾ ಇಲ್ಲ. ಕನಿಷ್ಠ ವೇತನ ನಮಗೆ ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ನಮಗೆ ಕನಿಷ್ಠ ವೇತನ ಜಾರಿಗೊಳಿಸಬೇಕಿತ್ತು. ಆದರೆ ಈಗ 2 ಬಾರಿ 3 ಬಾರಿ ಸಭೆ ಕರೆದ್ಬಿಟ್ಟು ಯಾವುದೇ ರೀತಿ ನಮ್ಮ ಬೇಡಿಕೆಗಳನ್ನು ಈಡೇರಿಸದೆ ವಿಫಲವಾಗಿದೆ. ಹಾಗಾಗಿ ನಾವು ಇವತ್ತಿನ ದಿವಸ ನಮ್ಮ ಕರ್ನಾಟಕ ರಾಜ್ಯದಂತಹ ಎಲ್ಲ ಕಡೆಗೂ ನಮ್ಮ ಸಂಘಟನೆಯ CIT ಸಂಘಟನೆಯ ಮೂಲಕ ಈ ಒಂದು ಹೋರಾಟ ಮಾಡ್ತಿದ್ದೇವೆ. ಇವತ್ತು ಸಹ ನಮ್ಮ shivamogga ದ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ ಮತ್ತು ತಾಲೂಕು ಕಚೇರಿಯ ಮುಂಭಾಗದಲ್ಲಿ ನಾವು ನಮ್ಮ ಗ್ರಾಮ ಪಂಚಾಯತಿ ನೌಕರರ ಬೇಡಿಕೆಗಳನ್ನು ಇಟ್ಟು ಇವತ್ತು ನಾವು ಹೋರಾಟ ಮಾಡ್ತಿದ್ದೀವಿ. ನಮ್ಮ ಬೇಡಿಕೆಗಳು ಯಶಸ್ವಿ ಆಗಬೇಕು, ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಮತ್ತೆ ಹೆಚ್ಚಿನ ರೀತಿಯ ಹೋರಾಟ ಮಾಡ್ತೀವಿ.